ಇವತ್ತಿನ ನನ್ನ ಬೆಳಗಿನ ಗ್ರೀನ್ Smoothieಗೆ ನಾನು ಏನೆಲ್ಲ ಹಾಕ್ತಿದ್ದೇನೆ ಅಂತ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಮಿಕ್ಸಿ ಜಾರಿಗೆ ಚೆನ್ನಾಗಿ ತೊಳೆದು ಒಂದು ಪಾಲಕ್ ಸೊಪ್ಪು ಒಂದು ಹಿಡಿಯಷ್ಟು ಎಳತ್ತೆಳತ್ತು ಪಾಲಕ್ ಸೊಪ್ಪು ಹಾಕಬೇಕು. ಹಾಗೆಯೇ ದಂಟೆಲ್ಲ ಹಾಕಬಾರ್ದು. ದಂಟೆಲ್ಲ ಹಾಕಿರೋ ಒಂಥರ ಒಗುರು ಥರ ಆಗ್ತದೆ, ಅದು ನನಗೆ ಹಾಗೆ ಅನ್ನಿಸ್ತದೆ. ಕೆಲವರಿಗೆ ಅದರ ಫ್ಲೇವರ್ ಇಷ್ಟ ಆಗ್ಬೋದು. ನನಗೆ ಪಾಲಕ್ನ ದಂಟು, ಪಾಲಕೇ ಫ್ಲೇವರ್ ಇಷ್ಟ ಇಲ್ಲ, ಅದಕ್ಕೆ ಎಳತ್ತೆಳತ್ತು ಹಾಕಿದರೆ ಅಷ್ಟೊಂದು ಸ್ಮೆಲ್ ಬರುವುದಿಲ್ಲ. ಅದಕ್ಕೆ ಎಳತ್ತೆಳತ್ತು ಹಾಕ್ತೇನೆ. ಹಾಗೆಯೇ ದಂಟೆಲ್ಲ ತೆಗಿತೇನೆ. ನಂತರ ಒಂದು ಪೇರಳೆ ಹಣ್ಣು ತಗೊಂಡಿದ್ದೇನೆ. ಇದು ಸ್ವಲ್ಪ ಹಣ್ಣಾಗಿದೆ, ಹಾಗಾಗಿ ಸ್ವಲ್ಪ ಸ್ವೀಟ್ ಇರ್ತದೆ. ಸ್ವಲ್ಪ ಎಳ ಹಣ್ಣಾಗದಿದ್ರೆ, ಸ್ವಲ್ಪ ಗಟ್ಟಿ ಇದ್ದರೆ ನಿಮಗೆ ಅಷ್ಟೊಂದು ಸ್ವೀಟ್ ಬರುವುದಿಲ್ಲ. ಬೇಕಾದರೆ ಬನಾನ ಕೂಡ ಸೇರಿಸ್ಬೋದು. ನಾನಿಲ್ಲಿ ಇದುವೇ ಸ್ವೀಟ್ ಉಂಟು ಅಂತ ಬೇರೆ ಎಂತ ಸೇರಿಸುವುದಿಲ್ಲ. ಸ್ವಲ್ಪ ಇನ್ನು ಸ್ವೀಟಿಗೆ, ಇದು ಅಷ್ಟೊಂದು ಸ್ವೀಟ್ ಆಗುವುದಿಲ್ಲ, ಸ್ವಲ್ಪ ಸ್ವೀಟ್ನೆಸ್ಸಿಗೆ ಇಲ್ಲಿ ಖರ್ಜೂರ ಕೂಡ ಸೇರಿಸ್ತಾ ಇದ್ದೇನೆ. ಅದೇ ನಿಮಗೆ ಬೇಕಾದರೆ ಹೇಳಿದಲ್ಲ, ಬನಾನ ಸೇರಿಸ್ಬೋದು, ಹಾಗೆಯೇ ಒಣ ದ್ರಾಕ್ಷಿ ಕೂಡ ಸೇರಿಸ್ಬೋದು. ಮತ್ತು ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಸೇರಿಸಿ ಸೇರಿಸ್ತಿದ್ದೇನೆ. ಹಾಗೇನೆ ಒಂದು ಅರ್ಧ ಸ್ಪೂನಷ್ಟು ಮೆಲನ್ ಸೀಡ್ಸ್. ಆಮೇಲೆ ಇದಕ್ಕೆ ಸ್ವಲ್ಪ ನೀರು, ಒಣ ದ್ರಾಕ್ಷಿ ಕೂಡ ಬೇಕಾದರೆ ಹಾಕ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡಬೇಕು. ಇದರ ಪೇರಳೆದು ಬೀಜ ಉಂಟಲ್ಲ, ಬೀಜ ಬೀಜ ಇರ್ತದೆ, ಅದಕ್ಕೆ ತುಂಬ ನೈಸ್ ಕಡೆದ ಮೇಲೆ ತುಂಬ ನೈಸಾಗಿ ಗ್ರೈಂಡ್ ಮಾಡಬೇಕು. ಇಲ್ಲಾಂದರೆ ಸ್ವಲ್ಪ ಪೀಸ್ ಪೀಸ್ ಇರುವ ಹಾಗೆ ಗ್ರೈಂಡ್ ಮಾಡಬೇಕು. ನಾನಿಲ್ಲಿ ಇದನ್ನು ಈ ರೀತಿ ಗ್ರೈಂಡ್ ಮಾಡಿದ್ದೇನೆ. ಈಗ ಸರ್ವ್ ಮಾಡಲಿಕ್ಕೆ ಒಂದು ಸ್ಪೂನಷ್ಟು ಮೇಲಿಂದ ಹನಿ ಹಾಕ್ತಾ ಇದ್ದೇನೆ ಸ್ವಲ್ಪ. ಹಾಗೇನೊಂದು ಅರ್ಧ ಅರ್ಧ ಸ್ಪೂನಷ್ಟು ಮೆಲನ್ ಸೀಡ್ಸ್ ಹಾಕಿ ಸರ್ವ್ ಮಾಡ್ತಿದ್ದೇನೆ. ಒಳ್ಳೆಯದೊಂದು, ಹಾಗೆ ಸ್ವಲ್ಪ ಫ್ಲೇವರಿಗೆ ಒಂದು ಕೋಲ್ಡ್ ಕೋಲ್ಡ್ ಆಗಿರಲಿ ಅಂತ ಸ್ವಲ್ಪ ಎರಡು ಐಸ್ ಕ್ಯೂಬ್ಸ್ ಕೂಡ ಹಾಕಿದ್ದೇನೆ. ಒಳ್ಳೆಯದೊಂದು ಆರೋಗ್ಯಕರವಾದ ಬೆಳಗಿನ ಗ್ರೀನ್ Smoothie ರೆಡಿ ಆಯಿತು. ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ.